Hi, hello, namaste, my dear lovely students and my dear friends. How are you all? I hope you are all fine. Then, in previous video, we have discussed about article, ಉಪಪದ ಅನ್ನ ಯಾವ ರೀತಿ ನಾವು ಬಳಸ್ತೀವಿ ಹಾಗೆ ಆ್ಯಂಡ್ ಡೆಫಿನಿಷನ್ ಕೂಡ ತಿಳ್ಕೊಂಡ್ವಿ. ಸೊ ಮತ್ತೆ ಕೈಂಡ್ಸ್ ಆಫ್ ಆರ್ಟಿಕಲ್ಸ್ ಅಲ್ಲಿ ಡೆಫಿನೆಟ್ ಆರ್ಟಿಕಲ್ ಯಾವುದು ಮತ್ತೆ ಇಂಡೆಫಿನೆಟ್ ಆರ್ಟಿಕಲ್ಸ್ ಯಾವ್ಯಾವುದು ಅಂತಲೂ ಕೂಡ ನೋಡಿದ್ವಿ, ಎಲ್ಲೆಲ್ಲಿ ಬಳಸಬೇಕು ಅಂತಲೂ ಕೂಡ ನೋಡಿದ್ವಿ. ಹಾಗೆ ಡೀಟೇಲ್ ಆಗಿ ಇಂಡೆಫಿನೆಟ್ ಆರ್ಟಿಕಲ್ ಆಗಿರ್ತಕ್ಕಂತಹ ಎ ಅನ್ನ ನಾವು ಯಾವ ಯಾವ ಸಂದರ್ಭಗಳಲ್ಲಿ ಕೂಡ ಬಳಸಬೇಕು ಅನ್ನೋದನ್ನು ಕೂಡ ಡೀಟೇಲ್ ಆಗಿ ನೋಡಿದ್ವಿ ಅಂತ ಅನ್ಕೊಂಡೆ. ಸೊ ಹಾಗೆ ಇವತ್ತಿನ ದಿನ ಇನ್ನೊಂದು ಇಂಡೆಫಿನೆಟ್ ಆರ್ಟಿಕಲ್ ಆಗಿರ್ತಕ್ಕಂತಹ ಆನ್ ಅನ್ನ ಎಲ್ಲಿ ಬಳಸಬೇಕು, ಹೇಗೆ ಬಳಸಬೇಕು ಅಂತಕ್ಕಂತಹ ವಿಚಾರನ ನೋಡೋಣ. ಸೊ ಏನಾದರೂ ಫಸ್ಟ್ ಟೈಮ್ ನನ್ನ ಒಂದು ವಿಡಿಯೋನ ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಅದು ಉಚಿತವಾಗಿರುತ್ತೆ. ಹಾಗೆ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಕೊಡಿ ಅಂತ ಹೇಳ್ತಾ, ಸೊ ಹಾಗೆ ನಿಮಗೆ ವಿಡಿಯೋ ಏನಾದರೂ ಇಷ್ಟ ಆದರೆ ಅಟ್ the end ಎಲ್ಲರೂ ಕೂಡ ಒಂದೊಂದು ಲೈಕನ್ನು ಕೊಡೋದು ಮರಿಬೇಡಿ. ಹಾಗೆ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ನೀವು ಶೇರ್ ಮಾಡ್ಬೋದು ಅಂತ ಹೇಳ್ತಾ, ಸೊ ಹಾಗೆ ಇನ್ನೊಂದು ವಿಚಾರ, ನಿಮಗೆ ಏನಾದರೂ ವಿಡಿಯೋ ಕ್ವಾಲಿಟಿ ಏನಾದರೂ ನಿಮಗೆ ತುಂಬ ಬ್ಲರ್ ಆಗಿ ಕಾಣ್ತಾ ಇದ್ರೆ, ಬೋರ್ಡ್ ಕ್ಲಿಯರ್ ಆಗಿ ಕಾಣ್ತಿಲ್ಲ ಅಂತಂದ್ರೆ ಏನು ಮಾಡಿ ಅಂತಂದ್ರೆ, ಸೊ ಇಲ್ಲಿ ನೀವು ನೋಡ್ಬೋದು ಯಾವ ರೀತಿ ನೀವು ಒಂದು ವಿಡಿಯೋ ಕ್ವಾಲಿಟಿಯನ್ನು ರೈಸ್ ಮಾಡ್ಬೋದು, ಅಂದರೆ ಚೆನ್ನಾಗಿ ಇಟ್ಕೋಬೋದು ಅಂತಂದ್ರೆ, ನೀವು 3 ಡಾಟ್ಸ್ ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ಸೊ ಅಲ್ಲಿ ನಿಮಗೆ ವಿಡಿಯೋ ಕ್ವಾಲಿಟಿ ಆಪ್ಷನ್ ಓಪನ್ ಆಗುತ್ತೆ. ಸೊ ಆವಾಗ ನೀವು ಮೋರ್ ದ್ಯಾನ್ 480 ಈ ಥರ 720 ಇಟ್ಕೊಳ್ಳಿ, ಖಂಡಿತ ವಿಡಿಯೋ ನಿಮಗೆ ಕ್ಲಾರಿಟಿ ಕಾಣಿಸುತ್ತೆ ಅಂತ ಹೇಳ್ತಾ, ಸೊ ಬನ್ನಿ ಆನ್ ಅನ್ನು ನಾವು ಎಲ್ಲೆಲ್ಲಿ ಬಳಸ್ತೀವಿ ಅಂತಂದು ಹೇಳಿ ನೋಡೋಣ ಈಗ. ಓಕೆ, ಇಲ್ಲಿ ಆನ್ ನಾವು ಡೆಫಿನೇಷನ್ ಆಲ್ರೆಡಿ ಪ್ರೀವಿಯಸ್ ವಿಡಿಯೋದಲ್ಲಿ ನೋಡಿದೀವಿ. So one round an is used before a word beginning with a vowel sound ಅಂತ. ಅಂದ್ರೆ ಸ್ವರದ ಮುಂದೆ, ನಾವು ಸ್ವರದ ಮುಂದೆ, ಸ್ವರ ಅಂದ್ರೆ ಇಲ್ಲಿ not a letter, sound, vowel sound ಮುಂದೆ ನಾವು ಆನ್ ಅನ್ನ ಬಳಸ್ತೀವಿ, ಅದು ಇಂಡೆಫಿನೆಟ್ ಥಿಂಗ್ ಇದ್ದಾಗ ಅಂತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ಸ್ ನೀವು ನೋಡ್ಬೋದು, an apple, almost it is a familiar word to you. Then an auto, an egg, an iron box, an umbrella and an orange, ಹಾಗೆ an unhappy boy, an unhappy girl. ಈ ಥರದಲ್ಲಿ ಇನ್ನೂ ಬೇರೆ ಬೇರೆ ಎಕ್ಸಾಂಪಲ್ಸ್ಗಳಿದೆ. ಸೊ ಜಸ್ಟ್ it's ಸಾಕು ಅಂತ ನಾನು ಅಂತ ಅನ್ಕೊಂಡಿದ್ದೀನಿ. ಸೊ ನೀವು ಕೂಡ ಬೇರೆ ಬೇರೆ ಎಕ್ಸಾಂಪಲ್ಸನ್ನು ಹುಡುಕಿ ಬರ್ಕೊಳ್ಳಿ, ಹಾಗೆ ನೋಟ್ಸ್ ಮಾಡ್ತಾ ಬನ್ನಿ. ಸೊ ಹಾಗೆ ಮತ್ತೆ ನಾವು ಈ ಆನ್ ಅನ್ನ ಎಲ್ಲಿ ಮತ್ತೆ ಬಳಸ್ತೀವಿ ಅಂತಕ್ಕಂಥದ್ದು. So here an with some acronyms ಅಂತ ಕರಿತೀವಿ. ಏನ್ ಸರ್ ಇದು ಆಕ್ರೋನಿಮ್ಸ್? ಸೊ ಆಕ್ರೋನಿಮ್ಸ್ ಅಂದ್ರೆ ನಿಮಗೆ ಗೊತ್ತಿರಲಿ. ಸೊ ನಾವು ಒಂದಿಷ್ಟು ಏನು SBI ಈ ಥರದ, ಮತ್ತು ಹಾಗೆ MBBS, MLA ಈ ಥರ ಒಂದು ಇಂಡಿವಿಜುವಲ್ ಕ್ಯಾಪಿಟಲ್ ಲೆಟರ್ಸ್ಗಳನ್ನು ಬಳಸಿ ನಾವು ಒಂದಿಷ್ಟು ಆಕ್ರೋನಿಮ್ಸ್ಗಳನ್ನು ಬಳಕೆ ಮಾಡ್ತೀವಿ. ಎಕ್ಸ್ಪ್ಯಾನ್ಷನ್ ಮಾಡಿ ಅಂತ ಕೇಳ್ತಾರೆ ನೋಡಿ. ಸೊ ಆ ಥರದ ಒಂದಿಷ್ಟು ಪದಗಳ, ಅಂದರೆ ಈ letters, group of capital letters ಇರುತ್ತೆ, ಬಟ್ ಆ ಇಂಡಿವಿಜುವಲ್ ಲೆಟರ್ಸ್ ಕೂಡ ಒಂದು ಮೀನಿಂಗ್ ಅನ್ನ ಕೊಡುವಂಥದ್ದು. ಅಂತಹ ಸಂದರ್ಭದಲ್ಲಿ ನಾವು ಆನ್ ಅನ್ನು ಕೂಡ ಬಳಸ್ತೀವಿ. ಸೊ ಅದು ಏನಂತಂದ್ರೆ whether it is start with vowel sound ಇದ್ದಾಗ ಅಲ್ಲಿ ಆನ್ ಬಳಸ್ತೀವಿ. ಎಕ್ಸಾಂಪಲ್ ನೋಡ್ಬೇಡ, ಈಗ ನಿಮ್ಗೆ ಗೊತ್ತು ಆನ್ MLA ಅಂತೀವಿ ನಾವು. An MLA, an MBBS, an SMS. ಪರೀಕ್ಷೆಗಳಲ್ಲಿ ಜಾಸ್ತಿ ಈ ಥರದ ಎಕ್ಸಾಂಪಲ್ ಅನ್ನೇ ಕೊಡೋದು ನಿಮಗೆ. ಸಪೋಸ್ ನೀವೇನಾದರೂ ಇಲ್ಲಿ ಕಾನ್ಸೋನೆಂಟ್ ಲೆಟರ್ ಇದೆ, ಓ ಕಾನ್ಸೋನೆಂಟ್ ಲೆಟರ್ ಇದೆ ಇಲ್ಲಿ, ನಾವು ಕಾನ್ಸೋನೆಂಟ್ ಅಂತ ಬಂದಾಗ ಎ ಫಿಲ್ ಮಾಡಬೇಕು ಅಂತಂದು ಹೇಳಿ ಕಲ್ತ್ಕೊಂಡಿದ್ದೀವಿ ಅಂತಂದ್ರೆ ಅಲ್ಲಿ ನೀವು ಏನಾಗ್ತೀರಾ, ಮೋಸಕ್ಕೆ ಹೋಗ್ತೀರಾ, ನಿಮಗೆ ಅಂಕ ಹೋಗ್ಬಿಡುತ್ತೆ. ಸೊ ನಿಮಗೆ ಡೌಟ್ ಬರ್ಬೋದು, ಯಾಕೆ ಸರ್ ಇಲ್ಲಿ ಆ್ಯನ್ ಬಳಸಿದ್ದೀರಿ, ಕಾನ್ಸೋನೆಂಟ್ ಲೆಟರ್ ಇದೆ, ಬಟ್ ಕಾನ್ಸೋನೆಂಟ್ ಲೆಟರು ವೋವೆಲ್ ಸೌಂಡ್ ಇಂದ ಶುರುವಾಗುತ್ತೆ. ಯಾವ ರೀತಿ ಅಂತಂದ್ರೆ ಇವಾಗ ನಾವು ಸ್ವಲ್ಪ ಕನ್ನಡದಲ್ಲಿ ಅದನ್ನ ಬರೆದು ಬಿಡೋಣ. ಎಂ ಅನ್ನ ಈ ರೀತಿ ಬಳಸ್ತೀವಿ ನಾವು ಅಲ್ವಾ? ಸೊ ನೋಡಿ ಇಲ್ಲಿ ಎ ವೋವೆಲ್ ಸೌಂಡ್ ಅನ್ನ ಹೇಳ್ತಾ ಇದೆ. ಸೊ ಹಾಗೆ ಇಲ್ಲಿ ನೋಡಿ an MLA, O MLA use ಮಾಡಬಾರ್ದು. ಹಾಗೆ ಇಲ್ಲಿ ನೋಡಿ an MBBS, an SMS, ಈ ತರ ಡಿಫ್ರೆಂಟ್ ಆಗಿರ್ತಕ್ಕಂತಹ ಈ ತರದ ಒಂದಿಷ್ಟು ಸಿಚುಯೇಷನ್ಗಳಲ್ಲಿ ನಾವು ಏನ್ ಮಾಡ್ತೀವಿ, ಆನ್ ಅನ್ನ ಬಳಸ್ತೀವಿ. ಸೊ ಸರ್ ಹಾಗಾದ್ರೆ ನಾವು ಇವುಗಳನ್ನ ಹೆಂಗೆ ಸರ್ ನೆನಪಿಟ್ಕೊಳ್ಳೋದು? ಸೊ ಇಲ್ಲೊಂದಿಷ್ಟು ನಿಮ್ಗೆ ಆಲ್ಫಾಬಿಟ್ ಅಲ್ಲಿ ಈ ತರದ್ದು ಒಂದಿಷ್ಟು ಲೆಟರ್ಗಳೇನಾದ್ರೂ ಇಂಡಿವಿಜುವಲ್ ಲೆಟರ್ಗಳು ಸೇರ್ಬಿಟ್ಟು ಏನು ಆಕ್ರೋನಿಮ್ ಅಂತೀವಿ, ಈ ತರದ ಶುರು ಆಗ್ತದೆ ಅಂತಕ್ಕಂತಹ ಏನಾದ್ರು ಆಕ್ರೋನಿಮ್ಸ್ ಇದ್ದಾಗ ನೀವು ಏನ್ ಮಾಡಿ ಅಲ್ಲಿ ಆನ್ ಅನ್ನ ಬಳಸಿ. ನೋಡಿ ಇಲ್ಲಿ F F L M ಹಾಗೆ N R S X, ಈ ತರದ ಲೆಟರ್ಸ್ ಇಂದ ಏನಾದರೂ ಆಕ್ರೋನಿಮ್ ಶುರುವಾಗಿದ್ರೆ ಆಲ್ಮೋಸ್ಟ್ ಆಲ್ ಅದೇನಾದ್ರೂ ಇಂಡೆಫಿನೆಟ್ ಥಿಂಗ್ ಅನ್ನ ಹೇಳ್ತಾ ಇದ್ರೆ ಅಲ್ಲಿ ನಾವು ಆನ್ ಅನ್ನ ಬಳಸಬೇಕಾಗುತ್ತೆ. ಸೊ ಇಲ್ಲಿ ಎಕ್ಸಾಂಪಲ್ಸ್ ನಿಮ್ಗೆ ನೋಡೋಣ. He or she is an MLA ಅಂದ್ರೆ MLAಗಳು ತುಂಬಾ ಜನ ಇದ್ದಾರೆ. ಸೊ ಯಾರ್ದೋ ಒಬ್ಬರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ, ಗೊತ್ತಿಲ್ಲ ಅವ್ರ ಬಗ್ಗೆ. ಸೊ ಆವಾಗ ಅವ್ರು ಮೋಸ್ಟ್ಲಿ ಒಬ್ಬ MLA ಇರಬಹುದು. ಈ ತರದ ಸಿಚುಯೇಷನ್ ಬಂದಾಗ ಆನ್ MLA ಅಂತ ಬಳಸ್ತೀವಿ. Arun is an MBBS doctor. ಡಾಕ್ಟರ್ಸ್ಗಳು ತುಂಬಾ ಜನ ಇದ್ದಾರೆ, ಅದರಲ್ಲಿ ಅರುಣ್ ಒಬ್ರು MBBS doctor ಅನ್ನೋ ಅರ್ಥದಲ್ಲಿ. So then I sent an SMS, ಈ ತರದ್ದು ಬಂದಾಗ ನಾವು ಆನ್ ಅನ್ನ ಬಳಸ್ತೇವೆ ಅಂತಕ್ಕಂಥದ್ದು. So am I clear? ನಿಮಗೆ ಡೌಟ್, ಸಂದೇಹ ಹೋಗಿದೆ ಅಂತ ನಾನು ಅನ್ಕೋತೀನಿ. ಸೊ ಈ ಥರದ್ದು ಒಂದಿಷ್ಟು ಸಿಚುಯೇಷನ್ಗಳು ಬಂದಾಗ ಅಲ್ಲಿ ನಾವು ಆನ್ ಅನ್ನ ಬಳಸಬೇಕಾಗತ್ತೆ. ಇಂಡೆಫಿನಿಟ್ ಏನಾದರೂ ಥಿಂಗ್ ಅಥವಾ ಸಿಚುಯೇಷನ್ ಇದ್ರೆ ಅಲ್ಲಿ ನಾವು ಆನ್ ಅನ್ನ ಬಳಸ್ತೀವಿ. ಸೊ ಹಾಗೆ ನಿಮಗೆ ಒಂದು ಪ್ರೀವಿಯಸ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ನಾವು ಯಾವಾಗ ಆರ್ಟಿಕಲ್ಸ್ಗಳನ್ನು ಬಳಸಬೇಕು ಅಂತ ಏನು ತಿಳ್ಕೊಂಡಿದ್ದೀವಿ. ಸೊ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಈ ಎ ಮತ್ತೆ ಆನ್ ಅನ್ನ ಬಳಸಬಾರ್ದು. ಆ ಸಂದರ್ಭಗಳು ಯಾವ್ಯಾವುದು, ಯಾವ್ಯಾವ ಜಾಗದಲ್ಲಿ ಅದನ್ನ ಬಳಸಬಾರ್ದು ಅಂತ ತಿಳ್ಕೊಳ್ಳೋದು it is very very important thing. So ಅದನ್ನು ಒಂದು ನೋಡ್ಬಿಡೋಣ ಇವತ್ತಿನ ದಿನ. Okay, are you ready? ಈ ಇಂಡೆಫಿನೆಟ್ ಆರ್ಟಿಕಲ್ ಆಗಿರ್ತಕ್ಕಂತಹ ಎ ಮತ್ತು ಆನ್ ಅನ್ನ ಎಲ್ಲಿ ಬಳಸಬಾರ್ದು? Yes, a or an is not used with the plurals. Yes, ನಾ ಆಲ್ರೆಡಿ ಪ್ರೀವಿಯಸ್ ಕ್ಲಾಸಲ್ಲಿ ಹೇಳಿದ್ದೀನಿ, ಓನ್ಲಿ ಸಿಂಗ್ಯುಲರ್ ನೌನ್ ಇದ್ರೆ ಮಾತ್ರ ನಾವು ಆರ್ಟಿಕಲ್ಸ್ ಅನ್ನ, ಇಂಡೆಫಿನೆಟ್ ಆರ್ಟಿಕಲ್ ಆಗಿರ್ತಕ್ಕಂತಹ ಎ ಮತ್ತು ಆನ್ ಅನ್ನ ಸಿಂಗ್ಯುಲರ್ ನೌನ್ ಅಲ್ಲಿ ಮಾತ್ರ ಬಳಸ್ತೀವಿ, ಪ್ಲೂರಲ್ ಅಲ್ಲಿ ಬಳಕೆ ಮಾಡಬಾರ್ದು. ಫಾರ್ ಎಕ್ಸಾಂಪಲ್ ಡಾಗ್ಸ್ ಅಂತ ಇದೆ, ಇಲ್ಲಿ ನೀವೇನಾದ್ರೂ ಎ ಡಾಗ್ಸ್ ಅಂತ ಇದ್ರೆ ಏನಾದ್ರೂ ನಿಮ್ಗೆ ಎರರ್ ಕಂಡುಹಿಡಿಲಿಕ್ಕೆ ಎ ಡಾಗ್ಸ್ ಇಲ್ಲಿ ಎರರ್ ಇದೆ ಫೈಂಡ್ ಔಟ್ ಮಾಡಿ ಅಂತಂದ್ರೆ ಎ ಅನ್ನ ನೀವು ಏನ್ ಮಾಡ್ಬೇಕಾಗತ್ತೆ, ರಿಮೂವ್ ಮಾಡ್ಬೇಕಾಗತ್ತೆ. ಸೊ ಅಂತಹ ಎಕ್ಸಾಂಪಲ್ ಅಲ್ಲಿ ಎ ಡಾಗ್ಸ್ ಅಂದ್ರೆ that is wrong, a dog ಅಂತ ಆಗುತ್ತೆ. ಬಟ್ ಡಾಗ್ಸ್, ಬಾಯ್ಸ್, ಗರ್ಲ್ಸ್ ಈ ತರದ ಪ್ಲೂರಲ್ ನೌನ್ ಬಂದಾಗ ಎ ಅಥವಾ ಆನ್ ಅನ್ನ ಬಳಸಬಾರ್ದು. ಹಾಗೆ ಸೆಕೆಂಡ್ ನೋಡೋಣ, a or an is not used with uncountables. ಕೆಲವೊಂದು ನಮಗೆ ಕೌಂಟ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಯಾವ್ಯಾವ್ದು ಆ ಥರದ್ದು ನಾನು ನೌನ್ ಕ್ಲಾಸಲ್ಲಿ ಕೂಡ ಹೇಳಿದ್ದೀನಿ, ಅನ್ಕೌಂಟಬಲ್ ನೌನ್ಸ್ ಯಾವುದು. ಅಡ್ವೈಸ್, ಸಲಹೆ ಅಂತ ಕರಿತೀವಿ. ಎಸ್ ನೋಡಿ, ನಾವು ಸಲಹೆ ಕೊಡಪ್ಪ ಏನಾದ್ರು ಅಂದಾಗ it means more than, ಅದು ಕೌಂಟ್ ಮಾಡೋಕ್ಕಾಗಲ್ಲ ಸಲಹೆ ಅಂತಕ್ಕಂಥದ್ದು, ಅಲ್ಲಿ ಸಿಂಗ್ಯುಲರ್ ಅಂತಲೂ ಕೂಡ ನಾವು ಹೇಳಲ್ಲ. So that is uncountable noun. Advice, information, news, work, ಈ ಥರದ್ದು ಕೆಲವೊಂದಿಷ್ಟು ಅನ್ಕೌಂಟಬಲ್ ನೌನ್ ಬಂದಾಗ ನಾವು ಎ ಅಥವಾ ಆನ್ ಅನ್ನ ಬಳಸಬಾರ್ದು. ಹೇಗೆ ಅಂತಂದ್ರೆ an advice, an information, a news, a work ಈ ತರ ಬಳಸಬಾರ್ದು. ಬಟ್ ಇವುಗಳನ್ನ ನಾವು ಬೇರೆ ರೂಪದಲ್ಲಿ ಎಕ್ಸೆಪ್ಷನಲ್ ಬರುತ್ತೆ. For example a piece of advice ಅಂತ ಬಳಸಬಹುದು ಇದನ್ನ ನಾವು. A piece of ಅಡ್ವೈಸ್ ಅಂತ ಹೇಳಬೇಕಾಗುತ್ತೆ. ಈ ತರ a piece of advice, a piece of information, a piece of news ತರ ಹೇಳ್ಬೋದು, ಎ ಪೀಸ್ ಆಫ್ ವರ್ಕ್ ಈ ತರ ಬಳಸಬೇಕಾಗುತ್ತೆ. ಬಟ್ ಡೈರೆಕ್ಟ್ ಆಗಿ a work, a news, an information, an advice ಅಂತಂದು ಹೇಳಿ ಬಳಸಬಾರ್ದು. Yes, that is a wrong usage ಅಂತಾನೆ ಹೇಳ್ಬೋದು. ಸೊ ಹಾಗೆ ನೆಕ್ಸ್ಟ್ ನೋಡೋದಾದ್ರೆ ಥರ್ಡ್ ಒನ್ ರೂಲ್ ಏನ್ ಹೇಳುತ್ತೆ, ಎಲ್ಲಿ ಬಳಸಬಾರ್ದು? ವಿತ್ ಮಟೀರಿಯಲ್ ನೌನ್ಸ್ ಅಂತ ಹೇಳ್ತೀವಿ. ಮಟೀರಿಯಲ್ ನೌನ್ಸ್ ಕೂಡ ಹೇಳಿದೀನಿ ನಿಮ್ಗೆ. ಎಸ್, ಗ್ಲಾಸ್, ಎ ಗ್ಲಾಸ್ ಬಳಸಬಾರ್ದು, ಅ ಕ್ಲಾತ್ ಬಳಸಬಾರ್ದು. ಎಸ್, ಈ ತರದ wood, tea, milk, paper, iron and rice ಈ ತರದ್ದು ಒಂದಿಷ್ಟು ಮಟೀರಿಯಲ್ ನೌನ್ ಬಂದಾಗ ನಾವು ಅವುಗಳನ್ನ ಇಂಡೆಫಿನೆಟ್ ಆರ್ಟಿಕಲ್ಗಳನ್ನ ಅಂದ್ರೆ ಎ ಮತ್ತೆ ಆನ್ ಅನ್ನ ಬಳಸಬಾರ್ದು. Yes, but we use like ಕೆಲವೊಂದು ಸಂದರ್ಭದಲ್ಲಿ ನಾವು ಬಳಸ್ತೀವಿ. ಯಾವಾಗ ಅಂತಂದ್ರೆ ನೋಡಿ, I want a paper, ಇಲ್ಲಿ ಹೇಳಿದ್ದೆ, ಇಲ್ಲಿ ಪೇಪರ್ ಮುಂದೆ ನಾವು ಎ ಮತ್ತೆ ಆನ್ ಅನ್ನ ಬಳಸಬಾರ್ದು ಅಂತ. But here I want a paper ಅಂತ ಬಳಸಿದ್ದೀನಿ. ಸೊ ಇಲ್ಲಿ ಏನ್ ಮೀನಿಂಗ್ ಅಂದ್ರೆ ಇಟ್ಸ್ ಆ ಮೀನಿಂಗ್ ಅನ್ನು ನೋಡ್ಬೇಕಾಗತ್ತೆ ನಾವು. ಯಾವುದು ಅಂತಂದ್ರೆ ಇಲ್ಲಿ ಆ ನ್ಯೂಸ್ ಪೇಪರ್ ಅಂತ ಬಂದಾಗ ಸೊ ಅಂತ ಒಂದು ಸಂದರ್ಭದಲ್ಲಿ ನಾವು ಬಳಸ್ಬೋದು. Here I used an iron. ನಾನು ಇಲ್ಲಿ ಯಾವಾಗ ಅಂತಂದ್ರೆ ಕ್ಲೋತ್ಸ್ ಐರನ್ ಅಂತ ಬಂದಾಗ, ಇಸ್ತ್ರಿ ಮಾಡೋದು ಅಂತ ಬಂದಾಗ ಆನ್ ಐರನ್ ಬಳಸ್ಬೋದು. ಬಟ್ ಐರನ್ ಏನಾದ್ರೂ ಮಟೀರಿಯಲ್ ಐರನ್ ಅಂತ ಬಳಸ್ತೀವಿ ನೋಡಿ, ಕಬ್ಬಿಣ ಈ ತರದ್ದು ಬೇರೆ ಈ ಮೆಟೀರಿಯಲ್ ಬಂದಾಗ ನಾವು ಅದನ್ನ ಬಳಸಬಾರ್ದು ಅಂತಕ್ಕಂಥದ್ದು. ಸೊ ಹಾಗೆ with names of meals, meals ಅಂದ್ರೆ ಆಹಾರ ಸೇವನೆ ಮಾಡ್ತೀವಲ್ಲ ನಾವು, ಯಾವುದು ಲಂಚ್, ಎ ಲಂಚ್ ಅಂತ ಬಳಸಂಗಿಲ್ಲ, lunch no article. Yes, then dinner, then supper. Supper ಅಂದ್ರೆ ರಾತ್ರಿ ಊಟ, ಡಿನ್ನರ್ ಮತ್ತೆ supper same meaning, but supper ಅನ್ನು ನಾವು ಸ್ವಲ್ಪ ಅಡ್ವಾನ್ಸ್ ಆಗಿ ಯೂಸ್ ಮಾಡ್ತೀವಿ. Then breakfast, ಇಲ್ಲಿ ಕೂಡ ಈ ತರದ್ದು ಮೀಲ್ಸ್ ಪದಗಳು ಬಂದಾಗ ಇಲ್ಲಿ ಆನ್ ಅನ್ನ ಬಳಸಬಾರ್ದು, ಎ ಅಥವಾ ಆನ್ ಅನ್ನ ಬಳಸಬಾರ್ದು ಅಂತಕ್ಕಂಥದ್ದು. ಸೊ ಇನ್ನೂ ಒಂದಿಷ್ಟು ಬೇರೆ ಬೇರೆ ಎಕ್ಸೆಪ್ಷನಲ್ಗಳು ಬಂದಾಗ ಅಲ್ಲಿ ನಾವು ಬಳಕೆ ಮಾಡ್ಬೇಕಾಗತ್ತೆ. ಬಟ್ ನಿಮ್ಮ ಲೆವೆಲ್ಗೆ ಆ ಕೇಳಲ್ಲ ಪ್ರಶ್ನೆಗಳು ಅಂತಕ್ಕಂಥದ್ದು. ಸೊ ವಿದ್ಯಾರ್ಥಿಗಳೇ, ಒಂದು ಪ್ರೀವಿಯಸ್ ವಿಡಿಯೋ ಮತ್ತೆ ಈ ಒಂದು ವಿಡಿಯೋದಲ್ಲಿ ನಾವು ಆರ್ಟಿಕಲ್ಸ್ ಅಂದ್ರೇನು, ಮತ್ತೆ ಹಾಗೆ ಎ ಇಂಡೆಫಿನೆಟ್ ಆರ್ಟಿಕಲ್ ಯಾವ್ದ್ಯಾವ್ದು ಬಂತು, ಹಾಗೆ ಡೆಫಿನೆಟ್ ಆರ್ಟಿಕಲ್ ಯಾವ್ಯಾವ್ದು ಬಂತು ಅದರ ಡೆಫಿನಿಷನ್ ಅನ್ನು ನೋಡಿದ್ವಿ. ಮತ್ತೆ ಹಾಗೆ ಏನ ಹೇಗೆ ಬಳಸಬೇಕು, ಎಲ್ಲೆಲ್ಲಿ ಬಳಸಬೇಕು ಅಂತಂದು ಕೂಡ ಪ್ರೀವಿಯಸ್ ವಿಡಿಯೋದಲ್ಲಿ ನೋಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಆನ್ ಬಳಕೆ ನೋಡಿದ್ವಿ. ಹಾಗೆ ಎ ಮತ್ತೆ ಆನ್ ಅನ್ನ ಎಲ್ಲೆಲ್ಲಿ ಬಳಸಬಾರ್ದು ಅನ್ನೋದು ಕೂಡ ನಿಮ್ಗೆ ತಿಳಿಸ್ಕೊಟ್ಟೆ ಅಂತ ನಾನು ಅನ್ಕೊಂಡೆ. ಸೊ ಹಾಗೆ ಡೆಫಿನೆಟ್ ಆರ್ಟಿಕಲ್ ಇನ್ನೊಂದು ಬ್ಯಾಲೆನ್ಸ್ ಇದೆ ಆರ್ಟಿಕಲ್ಸ್ ಅಲ್ಲಿ. ಆ ಆರ್ಟಿಕಲ್ ಅನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ಖಂಡಿತ ಹೇಳ್ತೀನಿ. ಸೊ ವೆಯ್ಟ್ ಮಾಡಿ. ಸೊ ಇವತ್ತಿನ ಒಂದು ವಿಡಿಯೋದ ಇನ್ಫಾರ್ಮೇಶನ್ ನಿಮಗೆ ಹೇಗೆ ಇಷ್ಟ ಆಯಿತು ಅಥವಾ ನಿಮ್ಮ ಏನೇ ಒಂದು ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ತಡ ಮಾಡಬೇಡಿ, ಹಾಗೆ ಒಂದೊಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಇನ್ನೂ ಮಾಡಿಲ್ಲ ಅಂತಂದ್ರೆ ಮತ್ತೆ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಐಕಾನ್ ಕೊಡಿ. ಹಾಗೆ ಈ ಒಂದು ಆರ್ಟಿಕಲ್ಸ್ ಸಂಬಂಧಪಟ್ಟಂತಹ ನೋಟ್ಸ್ ಅನ್ನು ಕೂಡ ಮಾಡಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ ಡೆಫಿನೆಟ್ ಆರ್ಟಿಕಲ್ ಬಗ್ಗೆ ಖಂಡಿತ ಒಂದು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. Okay, thank you all and bye.